ಸರ್ಕಾರಕ್ಕೆ ಧಿಕ್ಕಾರ. ಯುದ್ಧಕೋರ ಇಸ್ರೇಲ್ ಪರ ನಿಂತಿರುವ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಬೇಡವೇ ಬೇಡ, ಬೇಡ ಬೇಕೇ ಬೇಕು. ಯುದ್ಧ ಬೇಡ, ಯುದ್ಧ ಬೇಡ, ಶಾಂತಿ ಬೇಕು, ಶಾಂತಿ ಬೇಕು.
ದೇಶಾದ್ಯಂತ ಎಡಪಕ್ಷಗಳು ಪ್ಯಾಲೆಸ್ತೈನ್ನ ಪರವಾಗಿರ್ತಕ್ಕಂಥ ಸೌಹಾರ್ದ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಕರೆ ಕೊಟ್ಟಿದ್ದಾವೆ. ಮುಖ್ಯವಾಗಿ ಅತ್ಯಂತ ಯುದ್ಧಕೋರವಾಗಿರ್ತಕ್ಕಂಥ ಇಸ್ರೇಲ್ ಪ್ಯಾಲೆಸ್ತೈನ್ ದೇಶವನ್ನೇ ಇಲ್ಲವಾಗಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಒಂದು ರೀತಿಯ ಜನಾಂಗೀಯ ಹತ್ಯೆಯನ್ನ ಕಳೆದ ಎರಡು ವರ್ಷಗಳಿಂದ ನಡೆಸ್ತಾ ಬಂದಿದೆ. ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಗುರಿಯಾಗಿಟ್ಟುಕೊಂಡು ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಮಹಿಳೆಯರು ಮತ್ತು ಮಕ್ಕಳನ್ನ ಅದು ಹತ್ಯೆ ಮಾಡಿದೆ. ಇದು ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ, ಒಂದು ರೀತಿಯ ಜನಾಂಗೀಯ ಹತ್ಯೆ ಇದು ಮುಂದುವರೆದಿದೆ. ಈ ರೀತಿಯಾಗಿರ್ತಕ್ಕಂಥ ಮಾನವ ವಿರೋಧಿಯಾಗಿರ್ತಕ್ಕಂಥ ಈ ಹತ್ಯೆಯನ್ನ ಜಗತ್ತಿನ ಮೇಲಿರ್ತಕ್ಕಂಥ, ಭೂಮಿಯ ಮೇಲಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನು ಕೂಡ ವಿರೋಧಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇವತ್ತು ಭಾರತ ದೇಶ ಅದಕ್ಕೊಂದು ಪರಂಪರೆ ಇದೆ, ಸಾಮ್ರಾಜ್ಯಶಾಹಿ ವಿರೋಧಿಯಾಗಿರ್ತಕ್ಕಂಥ ಪರಂಪರೆ. ಆ ಪರಂಪರೆಯನ್ನ ಇವತ್ತು ತಿರುಗು ಮುರುಗು ಮಾಡಿ ನರೇಂದ್ರ ಮೋದಿ ಸರ್ಕಾರ ಇಸ್ರೇಲ್ನ ಪರವಾಗಿ ತನ್ನ ನಿಲುವನ್ನು ವ್ಯಕ್ತಪಡಿಸ್ತಾ ಇದೆ. ಇದು ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂಥದ್ದು. ಹಂಗಾಗಿ ತನ್ನ ರಾಷ್ಟ್ರದ ಉಳಿವಿಗಾಗಿ ಹೋರಾಟ ನಡೆಸ್ತಾ ಇರ್ತಕ್ಕಂಥ ಪ್ಯಾಲೆಸ್ತೈನ್ನ ಜನತೆಯ ಪರವಾಗಿ ನಾವಿದ್ದೇವೆ ಅನ್ನೋದನ್ನ ಈ ಮೂಲಕ ನಾವು ಹೇಳೋದಕ್ಕೆ ಬಯಸ್ತೇವೆ.
ಆತ್ಮೀಯ ಸಂಗಾತಿಗಳು, ಇವತ್ತಿನ ದಿನ ರಾಷ್ಟ್ರಾದ್ಯಂತ ಎಡಪಕ್ಷಗಳು ಹಾಗೂ ಪ್ರಗತಿಪರ ಸಂಘಟನೆಗಳು ಸೇರಿ ಪ್ಯಾಲೆಸ್ಟೈನ್ನ ಪರವಾಗಿ ಸೌಹಾರ್ದತಾ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಪ್ಯಾಲೆಸ್ಟೈನ್ ಅನ್ನೋದು ಇತಿಹಾಸದಲ್ಲಿ ವಿಚಿತ್ರವಾದ ಒಂದು ಅನ್ಯಾಯಕ್ಕೆ ಸಿಲುಕಿದಂತಹ ದೇಶ. ಪ್ಯಾಲೆಸ್ಟೈನರಿಗೆ ಮೊದಲು ನೆಲೆ ಇತ್ತು, ಈಗ ನೆಲೆ ಇಲ್ಲದ ದೇಶವಾಗಿದ್ದಾರೆ. ಅವರಿಗೆ ನೆಲೆಯನ್ನು ಒದಗಿಸಬೇಕು, ಕೊಡಬೇಕು ಅನ್ನೋದು ಇಡೀ ವಿಶ್ವದ ಪ್ರಗತಿಪರ ಸಂಘಟನೆಗಳ, ಶಕ್ತಿಗಳ ಒಂದು ಅಭಿಲಾಷೆ. ಆದರೆ ಸಾಮ್ರಾಜ್ಯಶಾಹಿ ಇಸ್ರೇಲ್ ಹಾಗೂ ಅದಕ್ಕೆ ಬೆಂಬಲ ನೀಡುತ್ತಿರುವ ಅಮೆರಿಕ ದೇಶ ಪ್ಯಾಲೆಸ್ಟೈನರಿಗೆ ನೆಲೆ ಇಲ್ಲದಂತೆ ಮಾಡಿದೆ. ಇಸ್ರೇಲ್ ಅಂತೂ ಪ್ಯಾಲೆಸ್ಟೈನರನ್ನು ಜನಾಂಗೀಯವಾಗಿ ಮುಗಿಸಬೇಕು ಅನ್ನೋ ಒಂದು ಕಾರ್ಯಾಚರಣೆಯಲ್ಲೇ ತೊಡಗಿದೆ. ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಪ್ಯಾಲೆಸ್ಟೈನರ ಮೇಲೆ ದಾಳಿ ಮಾಡ್ತಾ ಇದೆ. ಬರೀ ಸೈನಿಕರ ಹತ್ಯೆ ಮಾತ್ರವಲ್ಲ, ಅಲ್ಲಿಯ ನಾಗರಿಕರ ಹತ್ಯೆ ಸಹ ನಿರಂತರವಾಗಿ ನಡೀತಾ ಇದೆ. ಸುಮಾರು ಈಗಾಗಲೇ ಈ ಎರಡು ವರ್ಷಗಳ ಅವಧಿಯಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಹೆಂಗಸರನ್ನು ಮತ್ತೆ ಮಕ್ಕಳನ್ನು ಇಸ್ರೇಲ್ ಕೊಲೆ ಮಾಡಿದೆ, ಹತ್ಯೆ ಮಾಡಿದೆ, ಈಗಲೂ ಸಹ ಮಾಡ್ತಾ ಇದೆ. ಬಹಳ ದುಃಖಕರವಾದ ಸಂಗತಿ ಏನಂತ ಹೇಳಿದ್ರೆ, ವಿಶ್ವಸಂಸ್ಥೆ ಆಗಲಿ ಅಥವಾ ಬೇರೆ ದೇಶಗಳಾಗಲಿ ಒಂದು ಒಗ್ಗಟ್ಟಾಗಿ ಈ ನರಮೇಧವನ್ನು ನಡೆಸ್ತಾ ಇರುವ ಇಸ್ರೇಲಿಗೆ ಕಡಿವಾಣವನ್ನು ಹಾಕಲಿಕ್ಕೆ ಅಸಮರ್ಥವಾಗಿದೆ. ಭಾರತ ಸರ್ಕಾರವಂತೂ ತನ್ನ ಇಲ್ಲಿವರೆಗೆ ಇದ್ದಂತಹ ನಿಲುವುಗಳನ್ನು ಬದಲಾಯಿಸಿಕೊಂಡಿದೆ. ಭಾರತ ಸರ್ಕಾರ ಅಲಿಪ್ತ ನೀತಿಗೆ ಹೆಸರಾದದ್ದು. ಆ ಅಲಿಪ್ತ ನೀತಿಯಿಂದಲೇ ಇಡೀ ಪ್ರಪಂಚದಲ್ಲಿ ಎಲ್ಲರ ವಿಶ್ವಾಸಕ್ಕೆ ಪಾತ್ರವಾದಂತಹ ಭಾರತ ದೇಶ ಪ್ಯಾಲೆಸ್ಟೈನ್ನ ಒಂದು ಇಶ್ಯೂನಲ್ಲಿ ಸ್ವಲ್ಪ ಎಡಬಿಡಂಗಿತನವನ್ನು ಪ್ರದರ್ಶನ ಮಾಡ್ತಾ ಇದೆ. ನಾವು ಇವತ್ತು ಸರ್ಕಾರ ಪ್ಯಾಲೆಸ್ಟೈನ್ರ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಆಗ್ರಹಿಸಿ ಮತ್ತು ಪ್ಯಾಲೆಸ್ಟೈನ್ರ ಪರವಾಗಿ ಅವರಿಗೆ ಬೆಂಬಲವನ್ನು ನೀಡಿ ನಾವು ಇವತ್ತು ಎಡಪಕ್ಷಗಳು ಭಾರತಾದ್ಯಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಸನದಲ್ಲೂ ಸಹ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ಸಾಥ್ ಕೊಟ್ಟಂತಹ, ಕೈಗಳನ್ನು ಜೋಡಿಸಿದಂತಹ ಎಲ್ಲ ಪ್ರಗತಿಪರ ಸಂಘಟನೆಗಳಿಗೂ ಸಹ ನಾನು ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಹೆಸರು ಎಂ ಸಿ ಡೋಂಗ್ರೆ ಅಂತೇಳಿ, ಭಾರತ ಕಮ್ಯುನಿಸ್ಟ್ ಪಕ್ಷ ಸಿ ಪಿ ಐನ ಹಾಸನ ಜಿಲ್ಲಾ ಕಾರ್ಯದರ್ಶಿ.
ಪ್ಯಾಲೆಸ್ಟೈನ್ ಪರ ನಾವಿದ್ದೇವೆ, ರಾಷ್ಟ್ರ ರಕ್ಷಣೆಗಾಗಿ ಹೋರಾಡುತ್ತಿರುವ ಪ್ಯಾಲೆಸ್ಟೈನ್ ಪರ ನಾವಿದ್ದೇವೆ. ಯುದ್ಧಕೋರ ಇಸ್ರೇಲ್ ನೀತಿಗೆ ಧಿಕ್ಕಾರ, ಯುದ್ಧಕೋರ ಇಸ್ರೇಲ್ ನೀತಿಗೆ ಧಿಕ್ಕಾರ.
ಇವತ್ತು ಭಾರತ ರಾಷ್ಟ್ರಾದ್ಯಂತ C P M, C P I M ಮತ್ತು ಇತರೆ ಜನ ದಲಿತ ಪರ ಸಂಘಟನೆಗಳ ಒಕ್ಕೂಟ ಒಕ್ಕೂಟದ ವತಿಯಿಂದ ಪಾಲೆಸ್ತೀನ್ ಪರವಾಗಿ ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ. ಇಸ್ರಾ ಇಸ್ರಾಯೇಲ್ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಹೋರಾ ದಾಳಿ ಮಾಡುತ್ತಿರೋದ್ರಿಂದ ಅಲ್ಲಿ ಅಮಾಯಕರು, ಬಡ ಜೀವಿಗಳು, ಮಕ್ಕಳು ಎಲ್ಲ ಸರ್ವನಾಶ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಅದನ್ನು ಪರವಾಗಿ ಇಸ್ರಾಯೇಲ್ ದಾಳಿ ಮಾಡಿದ್ದು ವಿರೋಧಿಸಿ ಅಮೇರಿಕನ ಅಮೇರಿಕ ಏನೋ ಪರೋಕ್ಷವಾಗಿ ಇಸ್ರಾಯೇಲ್ಗೆ ಸಪೋರ್ಟ್ ಮಾಡ್ತೇವೆ, ಅದನ್ನು ವಿರೋಧಿಸಿ ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಎಲ್ಲ ಕಡೆ ಒಂದು ಯಶಸ್ವಿಯಾಗಲಿ. ಭಾರತ ಭಾರತ ಸರ್ಕಾರ ಇದನ್ನು ನಿಲುವು ವ್ಯಕ್ತಪಡಿಸಿ ಆಗುತ್ತಿರುವ ಫಲಸ್ತೀನ್ ಅನ್ಯಾಯಕ್ಕೆ ಅದು ಸರಿ ದಾರಿ ತೋರಿಸಿ, ಇಸ್ರಾಯೇಲ್ ಮಾಡುತ್ತಿರುವ ಘೋರ ಅನ್ಯಾಯವನ್ನು ಅದು ಸರಿಪಡಿಸಿ ಒಂದು ನ್ಯಾಯಯುತ ಒಂದು ನಿಲುವು ಪ್ರಕಟಿಸ್ ಪ್ರಕಟಿಸಬೇಕು ಅಂತ ಈ ಮೂಲಕ ವಿನಂತಿ ವಿನಂತಿ ಮಾಡ್ತಾ ಇದ್ದೀನಿ. ಸಮೀರ್ ಅಹಮದ್.